ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ ಸಿದ್ಧಾರ್ಥ್, ಅಜಿತ್ ಝೋನ್ ಪ್ರೈವೇಟ್ ಲಿಮಿಟೆಡಿಂದ. ಇವತ್ತು ಕಾನ್ಸೆಪ್ಟ್ ಜೊತೆಗೆ ಆರ್ಟಿಕಲ್ಗಳು ಏನು ಬ್ರೈಡಲ್ ಕಲೆಕ್ಷನ್ ಮೇಲೆ ಏನು ಆರ್ಟಿಕಲ್ಗಳು ತಂದಿದ್ದೀನಿ, ಆ ಅನ್ಕಾಮನ್ ಡಿಸೈನ್ ಆರ್ಟಿಕಲ್ಗಳು ಮತ್ತು ಬ್ರೈಡಲ್ ಬೇಸ್ ಮೇಲೆ ಹೆವಿ ಡಿಸೈನರ್ ಪ್ಯಾಟರ್ನ್. ಮಾರ್ಕೆಟಲ್ಲಿ ಏನು ಆರ್ಟಿಕಲ್ 30-35 ಸಾವಿರ ಅಲ್ಲಿ ಸಿಗೋ ಐಟಮ್ ಅಜಿತ್ ಝೋನ್ ನಿಮಗೆ ಆರಾಮಾಗಿ 5-6 ಸಾವಿರ ಒಳಗಡೆ ಕೊಡ್ತಾರೆ. ಡಿಸೈನ್ಸ್ಗಳು ನೀವು ನೋಡಿಬಿಡಿ, ಆರ್ಟಿಕಲ್ಗಳು ನೋಡಿಬಿಡಿ. ರೇಟ್ ಯಾರಿಗೆ ಬೇಕಾಗಿದೆ ಆರಾಮಾಗಿ ನೀವು ಆ ವಿಡಿಯೋ ಅಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಡೀಟೇಲ್ಸ್ ತಗೋಬೋದು. ಯಾಕೆ ಅಷ್ಟೊಂದು ವೆರೈಟಿ ನಿಮಗೆ ಮಾರ್ಕೆಟಲ್ಲಿ ಮಿನಿಮಮ್ 50ರಿಂದ 100 ಅಂಗಡಿ ಹುಡುಕ್ ಮೇಲೆ ನಿಮಗೆ ಅಲ್ಲಿ ಸಿಗುತ್ತೆ. ಅದು ಯಾವ ಅಂಗಡಿ ಇರುತ್ತೆ ಗೊತ್ತಾ? ಅಜಿತ್ ಝೋನ್ ಸ್ಟೈಲ್ ಫ್ರೆಂಚೈಸಿ ಬೇಸ್ಡು ಯಾರಿಗೆ ಕಾನ್ಸೆಪ್ಟ್ ಬೇಕಾಗಿದೆ, ಅಜಿತ್ ಝೋನ್ ಫ್ರೆಂಚೈಸಿ ಕೂಡ ಕೊಡ್ತಾ ಇದ್ದಾರೆ. ಅಜಿತ್ ಝೋನ್ ಮೆಂಬರ್ಶಿಪ್ ಕಾರ್ಡ್ ಮೇಲೇ ಹೋಗ್ತಾ ಇದ್ದಾರೆ. ಆ ಥರ ಬಿಸ್ನೆಸ್ ಗ್ರೋತ್ ಮಾಡೋಕ್ಕೆ ಯಾರಿಗೆ ಕಸ್ಟಮರ್ಗೆ ಅಷ್ಟೊಂದು ಹೆಲ್ಪ್ ಆಗುತ್ತೆ ಅಂದರೆ ಯಾರು ಪ್ಯಾಟರ್ನ್ ಕೊಡ್ತಾರೆ, ಅದು ಒಂದೇ ಬ್ರ್ಯಾಂಡ್ ಇದ್ದಾವೆ ಅಜಿತ್ ಝೋನ್. ಅಜಿತ್ ಝೋನ್ ಜೊತೆಗೆ ನಿಮಗೆ ಬಿಸ್ನೆಸ್ ಟೈಪ್ ಮಾಡೋಕ್ಕೆ ನಿಮಗೆ ಆ ಥರ ಆರ್ಟಿಕಲ್ಗಳು ಬ್ಯೂಟಿಫುಲ್ ಕಲೆಕ್ಷನ್ ನಿಮಗೆ ಬೇಕಾಗಿದೆ. ಆ ಥರ ಯುನಿಕ್ 3D sequence ಮೇಲೆ ಆರ್ಟಿಕಲ್ಗಳು, ಮಲ್ಟಿ ಕಲರ್ ಚಾರ್ಟ್ ಮೇಲೆ ಮಲ್ಟಿ ಡಿಸೈನರ್ ಕಾನ್ಸೆಪ್ಟ್ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಆರಾಮಾಗಿ ಅಲ್ಲಿ ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಆನ್ಲೈನ್ ಕೂಡ ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಹೆವಿ ಬ್ರೈಡಲ್ ಕಾನ್ಸೆಪ್ಟ್ ಮೇಲೆ ಆರ್ಟಿಕಲ್ಗಳು ಲೆಹಂಗಾಸಲ್ಲಿ ಇಲ್ಲ ಅವೈಲೇಬಲ್ ಇದ್ದಾವೆ. ಅದರಲ್ಲಿ ನಮ್ಮ ಹತ್ರ ಓನ್ಲಿ ಫಾರ್ ಬ್ರೈಡಲ್ ಕಲೆಕ್ಷನ್ಗೆ ನೀವು ಹೋಗ್ತೀರಾ ಅಂದರೆ 250+ ಡಿಸೈನ್ಸ್ಗಳು ನಿಮಗೆ ಬ್ರೈಡಲ್ ಲೈಟ್ ಕಲರ್ ಚಾರ್ಟಲ್ಲಿ ಅವೈಲೇಬಲ್ ಇದ್ದಾವೆ. ನಿಮಗೆ ಡಾರ್ಕ್ ಮತ್ತು ಡಸ್ಟಿ ಕಲರ್ ಚಾರ್ಟ್ಗೆ ಹೋಗಬೇಕಾಗಿದೆ, ಅದು ಕೂಡ ಅಜಿತ್ ಝೋನ್ ನಿಮಗೆ ಸಪ್ಲೈ ಮಾಡ್ತಾರೆ. One of the favourite article ನಂದು ಹೇಳಿದ್ರೆ ಬೀಟ್ಸ್ ವರ್ಕ್ ಮೇಲೆ. ಅದರಲ್ಲಿ ಡಿಸೈನ್ಸ್ಗಳು ನಾನು ಪಾಕಿಸ್ತಾನಿಯಲ್ಲಿ ಬೇಜಾನಾಗೆ ಸೇಲ್ ಮಾಡಿದ್ದೀನಿ. ಬಟ್ ಈ ಕ್ರಿಯೇಷನ್ ನಿಮಗೆ ಆರ್ಟಿಕಲ್ಗಳು ನೋಡೋಕ್ಕೆ ನಿಮಗೆ ಬೇಕಾಗಿದೆ. ಆಲ್ ಓವರ್ ಫುಲ್ ಸ್ಲೀವ್ಸ್ ಮತ್ತು ಯುನಿಕ್ಕಿಂದ ಯುನಿಕ್ ಕಲೆಕ್ಷನ್ ನಿಮಗೆ ಬೀಟ್ಸ್ ವರ್ಕಲ್ಲಿ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಆರಾಮಾಗಿ ಸೂರತ್ಗೆ ಬರ್ತಾ ಇದ್ದೀರಾ, ನೀವು ಆರ್ಟಿಕಲ್ಗಳು ನಿಮಗೆ ಶೋ ಮಾಡೋಕ್ಕೆ ನಾನು ನಿಜಾಗ್ಲೂ ಹೇಳಿದ್ರೆ ಆ ಥರ ಆರ್ಟಿಕಲ್ಗಳು ಶೋ ಮಾಡೋಕ್ಕೆ ನಿಮಗೆ ಬೇಕಾಗಿಲ್ಲ. ಬರೀ ಸ್ಯಾಂಪ್ಲಿಂಗ್ಗೆ ಡಮ್ಮಿ ಕಡೆ ಆಚೆ ಕಡೆ ನೀವು ಇಟ್ಬಿಟ್ರೆ ಆ ಥರ ಆರ್ಟಿಕಲ್ಗಳು ನಿಮಗೆ ಆರಾಮಾಗಿ ಒಂದು ವಾರ ಅಲ್ಲಿ ಸೇಲ್ ಆಗಿಬಿಡುತ್ತೆ. ಆ ಥರ ಆರ್ಟಿಕಲ್ಗಳು ಸೇಲ್ ಆಗಲಿಲ್ಲ 101% ನೀವು ಹೇಳಿ ಅಜಿತ್ ಝೋನ್ ಇದ್ದಾವೆ. ಯಾಕೆ ಅನ್ಕಾಮನ್ ಡಿಸೈನರ್ ಆರ್ಟಿಕಲ್ಗಳು ನಿಮಗೆ ಶೋ ಮಾಡೋಕ್ಕೆ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಆರಾಮಾಗಿ light dark dusty colour chart ಮತ್ತು ಫಿಸ್ಕಟ್ ಕಾನ್ಸೆಪ್ಟಲ್ಲಿ ನ್ಯೂ ಪ್ಯಾಟರ್ನ್ ನ್ಯೂ ಡಿಸೈನ್ಸ್ಗಳು ಅಜಿತ್ ಝೋನ್ ತಂದಿದ್ದಾರೆ ನಿಮಗೋಸ್ಕರ. Pattern designs unique concept zircon work multiple ಆರ್ಟಿಕಲ್ಗಳು hand work ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಅಜಿತ್ ಝೋನ್ ನಿಮಗೆ ಆ ಥರ ಡಿಸೈನ್ಸ್ಗಳು ಶೋ ಮಾಡ್ತಾ ಇದ್ದಾರೆ, ಆ ಥರ ಪ್ಯಾಟರ್ನ್ಗಳು ಶೋ ಮಾಡ್ತಾ ಇದ್ದಾರೆ, ಆ ಥರ ಟ್ರೆಂಡೇಬಲ್ ಆರ್ಟಿಕಲ್ಗಳು ಶೋ ಮಾಡ್ತಾ ಇದ್ದಾರೆ. ಅಜಿತ್ ಝೋನ್ ಬರೀ ಅಜಿತ್ ಝೋನ್ ಹೆಸರು ಇಲ್ಲ, ಅಜಿತ್ ಝೋನ್ದು ಸೆಕೆಂಡ್ ಹೆಸರು ಇದ್ದಾವೆ, ವಿಶ್ವಾಸ್ದು ಸೆಕೆಂಡ್ ಹೆಸರು ಅಜಿತ್ ಝೋನ್. ಅಂದರೆ 75,000+ ಕಸ್ಟಮರ್ಗಳು ನಮಗೆ ವೆರೈಟಿ ತೋರಿಸ್ತಾ ಇದ್ದಾರೆ, ವೆರೈಟಿ ಕೊಡ್ತಾ ಇದ್ದಾರೆ. Multiple beads work concept, heavy heavy designer ಲೆಹಂಗಾಸಲ್ಲಿ ನಿಮಗೆ ಪ್ಯೂರ್ ವೈಟ್ ಬೇಸ್ ಮೇಲೆ ಕ್ರೀಮ್ ಆರ್ಟಿಕಲ್ಗಳು ನಿಮಗೆ ವಿಡಿಯೋಲಿ ಹೆಂಗೆ ಕಾಣಿಸ್ತಾ ಇದ್ದಾವೆ ಆ ಪೀಸ್, ಬಟ್ ಆ ರಿಯಲ್ಗೆ ನೀವು ನೋಡ್ತೀರಾ ಅಂದರೆ ಒಂದು ಅನ್ಕಾಮನ್ ಯೂನಿಕ್ ಆರ್ಟಿಕಲ್ಗಳು ನಿಮಗೆ ಶೋ ಮಾಡೋಕ್ಕೆ ಸಿಗುತ್ತೆ. ನಿಮಗೆ ಅದರಲ್ಲಿ light, dark, dusty colour chart ಕೂಡ ನಿಮಗೆ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ ಆ ವಿಡಿಯೋಲಿ ನಾನು ಶೋ ಮಾಡ್ತೀನಿ. Heavy designer lehenga, only for boutique taste ಆರ್ಟಿಕಲ್ಗಳು. Heavy designer lehenga ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ಆರಾಮಾಗಿ ನೀವು ಸೂರತ್ಗೆ ಬಂದು ಆ ಥರ ವೆರೈಟಿ, ಆ ಥರ ಡಿಸೈನ್ಸ್ಗಳು ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ಆರಾಮಾಗಿ ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಆ ವಿಡಿಯೋಗೆ ಲಾಸ್ಟ್ ತಕ್ಷಣ ಯಾರು ನೋಡ್ತಾ ಇದ್ದಾರೋ ಅದರಲ್ಲಿ ಒಂದು ಬ್ಯೂಟಿಫುಲ್ ಆರ್ಟಿಕಲ್ಗಳು, one of the favourite piece ನಾನು ಶೋ ಮಾಡ್ತಾಯಿದ್ದೀನಿ. ಆ ಪೀಸ್ ಲಾಸ್ಟ್ ಪೀಸ್ ಇದ್ದಾವೆ ಡಾರ್ಕ್ ಚಾರ್ಟ್ ಕಾನ್ಸೆಪ್ಟ್ ಮೇಲೆ, georgette fabric, multiple sequence work, designer concept, designer ಆರ್ಟಿಕಲ್ಗಳು ಯಾರಿಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.